Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಆಷಾಢ ಶುಕ್ರವಾರ ಅಥವಾ ಆಡಿ ಶುಕ್ರವಾರದ ಒಂದು ಪೂಜಾ ವಿಧಾನ, ಲಕ್ಷ್ಮೀ ಪೂಜಾ ವಿಧಾನ, ಹಾಗೆ ಎಷ್ಟು ವಾರಗಳು ನಮಗೆ ಈ ಸಲ ಬಂದಿದೆ, ಇನ್ನು ಹೆಚ್ಚಿನದಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಮಗೆ ಎಷ್ಟು ವಾರಗಳು ಈ ಸಲ ನಾವು ಆಚರಣೆ ಮಾಡ್ತೀವಿ ಅನ್ನೋ ಅನ್ನೋ ಅನ್ನೋದಂಥದ್ದನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ನಮ್ಮ ನಮಗೆ ಈ ಸಲ ನಾಲ್ಕು ವಾರಗಳು ಇದು ಬರ್ತಾ ಇದೆ ಆಡಿ ಶುಕ್ರವಾರ ಪೂಜೆ. ನಮಗೆ ಮೊದಲನೇ ವಾರ ಜೂನ್ ಇಪ್ಪತ್ತ ಏಳನೇ ತಾರೀಕಿಗೆ ಮೊದಲನೇ ವಾರವಿರ್ತದೆ. ಹಾಗೆ ನಂತರದಲ್ಲಿ ನಾಲ್ಕನೇ ತಾರೀಕು ಜುಲೈ ನಾಲ್ಕನೇ ತಾರೀಕಿಗೆ ನಮಗೆ ಎರಡನೇ ವಾರವಿರ್ತದೆ. ಹನ್ನೊಂದನೇ ತಾರೀಕಿಗೆ ನಮಗೆ ಮೂರನೇ ವಾರ, ಹಾಗೆ ಹದಿನೆಂಟನೇ ತಾರೀಕಿಗೆ ನಮಗೆ ನಾಲ್ಕನೇ ವಾರ, ಹಾಗೆ ಹಾಗೆ ಅದು ಕೊನೆಯ ವಾರ ಸಹ ಆಗಿರುವಂಥದ್ದು. ಸೊ ನಮಗೆ ಈ ಸಲ ಇಪ್ಪತ್ತೇಳನೇ ತಾರೀಕು, ನಾಲ್ಕನೇ ತಾರೀಕು, ಹನ್ನೊಂದನೇ ತಾರೀಕು ಹಾಗೆ ಹದಿನೆಂಟನೇ ತಾರೀಕು ಈ ಸಲ ನಮಗೆ ನಾಲ್ಕು ಶುಕ್ರವಾರಗಳು ಸಹ ನಮಗೆ ಸಿಗ್ತದೆ. ಸೊ ನಾಲ್ಕು ಶುಕ್ರವಾರ ಸಹ ನಮಗೆ ಎಷ್ಟು ಶುಕ್ರವಾರ ನಿಮಗೆ ಪೂಜೆ ಮಾಡೋದಾಗುತ್ತೋ ಅಷ್ಟು ಶುಕ್ರವಾರಗಳು ಸಹ ಈ ಪೂಜೆನ ನೀವು ಮಾಡಿ ತುಂಬ ಒಂದು ಒಂದು ಒಳ್ಳೆಯದು, ಮಿಸ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಈಗ ಪೂಜಾ ವಿಧಾನ ನೋಡೋಣಂತೆ. ಮೊದಲು ನಾವು ಮನೆ ಮೇಲೆ ಲಕ್ಷ್ಮಿಯ ಒಂದು ಹೃದಯ ಕಮಲಂ ರಂಗೋಲಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ನಾನು ಲಕ್ಷ್ಮೀ ಫೋಟೋವನ್ನು ಹಾಕಿದ್ದೇನೆ, ಹೋಗಲಿ ಅಂತ ಅಲಂಕಾರ ಮಾಡಿಕೊಂಡಿದ್ದೇನೆ. ಈ ಕಳಶದ ಹಿಂಭಾಗದಲ್ಲಿ ನಾನು ಫೋಟೋವನ್ನು ಇಟ್ಟಿದ್ದೇನೆ, ಅದಕ್ಕೆ ನಿಮಗೆ ಕಾಣಿಸ್ತಾನೆ ಇರಬಹುದು. ನಾನು ಒಂದು ಪ್ಲೇಟ್ ಒಂದು ಪ್ಲೇಟ್ ಮೇಲೆ ನಾವು ಅಕ್ಕಿಯನ್ನು ಹಾಕ್ಕೋಬೇಕು. ಐದು ಅಕ್ಕಿಯನ್ನು ಹಾಕ್ಕೊಂಡು ಐದ್ರ ಮೇಲೆ ನಾವು ಅರಿಶಿನದಿಂದ ಒಂದು ಅಷ್ಟರ ಪದ್ಮ ರಂಗೋಲಿಯನ್ನು ಬರೆದುಕೊಂಡು, ಇಲ್ಲವಾದರೆ ನಮ್ಮ ಕೈಯ ಸಹಾಯದಿಂದ ಸಹ ನಾವು ಬರ್ಕೋಬಹುದು. ಅದ್ರ ಮೇಲೆ ಎರಡು ಎಲೆ ಮೇಲೆ ಶ್ರೀಮಂತ ಬೀಜಾಕ್ಷರವನ್ನು ಬರೆದು ಅಕ್ಷತೆಯನ್ನು ಹಾಕಿ ಒಂದು ಕಲಸವನ್ನು ನೀವು ತೆಗೆದುಕೊಳ್ಳಿ. ಪುಟ್ಟದಾಗಿರುವಂಥ ಕಲಸದಲ್ಲಿ ನೀವು ನೀರನ್ನು ಹಾಕಿ, ಪರಿಶುದ್ಧವಾದ ನೀರನ್ನು ಹಾಕಿ, ಅರಿಶಿನ, ಕುಂಕುಮ ಹಾಗೆ ಶ್ರೀಗಂಧ ಸಹ ನೀವು ಹಾಕಿ, ಹಾಗೆ ಅಡಿಕೆ ಮತ್ತು ಒಂದು ಫೈವ್ ರುಪಿ ಅಥವಾ ಒಂದು ಬೆಳ್ಳಿಯ ನಾಣ್ಯವನ್ನು ಹಾಕಬೇಕು. ಗಂಗಾಜಲ, ಗೋಮೂತ್ರ, ಹಾಗೆ ಏಲಕ್ಕಿ ಸಹ ಹಾಕಿದರೆ ಹಾಕ್ಬೋದು, ತುಂಬ ಒಳ್ಳೆಯದೇನೆ. ಹಾಗೆ ನೀವು ಹೂ ಮತ್ತು ಅಕ್ಷತೆಯನ್ನು ಸಂಕಲ್ಪ ಮಾಡಿಕೊಂಡು ಅದರ ಒಳಗೆ ನೀವು ಹಾಕಿ. ಗಂಗಾಜಲ, ಗೋಮೂತ್ರ ಹಾಕಿದ ನಂತರ ಹೂ ಮತ್ತು ಅಕ್ಷತೆಯನ್ನು ಸಂಕಲ್ಪ ಮಾಡಿಕೊಂಡು ಅದರೊಳಗೆ ಹಾಕಿ ಚೆನ್ನಾಗಿರುವಂಥ ಒಂದು ಐದು ವೀಳ್ಯದೆಲೆಯನ್ನು ನೀವು ಇಡಬೇಕು. ನಂತರ ಒಂದು ಚೆನ್ನಾಗಿರುವಂಥ ಒಂದು ಕಾಯನ್ನು ಇಡಬೇಕು. ಯಾಕಪ್ಪ ಅನ್ನೋದಾದರೆ ಈ ಕಾಯನ್ನು ನಾವು ನಾಲ್ಕು ವಾರಗಳು ಸಹ ನಾವು ಅದೇ ಕಾಯನ್ನು ಇಟ್ಟು ನಾವು ಪೂಜೆನ ಮಾಡು ಒಂದು ಮಾಡುವಂಥದ್ದು. ಸೊ ಆದ ಕಾರಣ ನಾನು ಸ್ವಲ್ಪ ಜಾಸ್ತಿ ನೀರನ್ನೇ ಒಂದು ಇಡುವಂಥ ಕಾಯನ್ನು ಇಡುವುದು ತುಂಬಾ ಸೂಕ್ತ. ಸೊ ಆದ ಕಾರಣ ನೀವು ಸ್ವಲ್ಪ ಜಾಸ್ತಿ ನೀರನ್ನು ನೀರು ಇರುವಂಥ ಕಾಯನ್ನೇ ಇಟ್ಟು ನಂತರದಲ್ಲಿ ಅದಕ್ಕೆ ನಿಮ್ಮ ಒಂದು ಮನೆ ದೇವರ ಒಂದು ಸಂಕ್ ಸಂಕೇತಗಳನ್ನೇ ಹಾಕಿ ನೀವು ಪೂಜೆ ಮಾಡ್ಕೋಬಹುದು. ಮುಖಪದ್ಮ ಒಂದು ಇಡುವಂಥ ಪದ್ಧತಿ ಇದ್ದರೆ ಅದನ್ನು ಸಹಿತ ನೀವು ಪೂಜೆನ ಮಾಡ್ಕೋಬಹುದು. ಹಾಗೆ ಎರಡೆಲೆ ಗೆಜ್ಜೆ ವಸ್ತ್ರವನ್ನು ಹಾಕಿದ್ದೇನೆ. ಹಾಗೆ ಅರಿಶಿನ ಕೊಂಬನ್ನು ಮಾಡಿರುವಂಥ ಮಾಂಗಲ್ಯ, ಮತ್ತು ನಿಮ್ಮನೇಲಿ ಇರುವಂಥ ಪುಟ್ಟದಾಗಿರುವಂಥ ಸರಸ ನೀವು ಹಾಕಿ ನೀವು ಪೂಜೆ ಮಾಡ್ಕೋಬಹುದು. ಮತ್ತು ಹೂಗಳಿಂದ ನೀವು ಅಲಂಕಾರ ಮಾಡ್ಕೊಳ್ಳಿ. ಇಷ್ಟು ನೀವು ಪೂಜೆ ಮಾಡಿಕೊಳ್ಳುವಂಥದ್ದು. ಹಾಗೆ ನೀವು ನೋಡ್ತಾ ಇರ್ಬೋದು, ಒಂದು ಬ್ಲೌಸ್ ಪೀಸ್ ಹಾಗೆ ಒಂದು ಸ್ವಲ್ಪ ಬಳೆಯನ್ನು ಸಹ ನಾನು ಇಟ್ಟಿದ್ದೇನೆ ಕಳಶಕ್ಕೆ. ಆ ರೀತಿ ಸಹ ನೀವು ಮಾಡ್ಬೋದು. ಹಾಗೆ ಆಗ ಅದರ ಮುಂಭಾಗದಲ್ಲಿ ಅಂದರೆ ಅದೇ ಪ್ಲೇಟ್ನಲ್ಲಿ ಸಪ್ರೇಟಾಗಿ ಇಟ್ಟಿಲ್ಲ, ಗಣೇಶ ಹಾಗೆ ಲಕ್ಷ್ಮಿಯನ್ನು ನಾನು ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೇನೆ. ಸಪ್ರೇಟಾಗಿ ಸಹ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಆದರೆ ಜಾಗ ಕಡಿಮೆ ಇರುವ ಕಾರಣ ನಾನು ಅದೇ ಪ್ಲೇಟ್ನಲ್ಲೇ ಇಟ್ಟು ಪೂಜೆ ಮಾಡ್ತಾ ಇದ್ದೇನೆ. ನೀವು ನೀವು ನೋಡ್ತಾ ಇರ್ಬೋದು. ಹಾಗೆಯೇ ಎರಡು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಮತ್ತು ಕಳಶದ ಕೆಳಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಲಕ್ಷ್ಮಿಯ ಒಂದು ಇಷ್ಟಕರವಾಗಿರುವಂಥ ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ರಂಗೋಲಿ ಮೇಲೆ ನಾನು ಈ ಒಂದು ಲಕ್ಷ್ಮಿಗೆ ಇಷ್ಟವಾದ ಎಲ್ಲ ವಸ್ತುಗಳನ್ನು ಒಂದು ಮಡಿಕೆಯಲ್ಲಿ ಹಾಕ್ಕೊಂಡು ಇಟ್ಟಿದ್ದೇನೆ. ಹಾಗೆ ಒಂದು ಪ್ಲೇಟನ್ನು ಸಹ ಇಟ್ಟಿದ್ದೇನೆ, ಪುಟ್ಟದಾಗಿರುವಂಥದ್ದು. ಯಾಕಪ್ಪ ಅನ್ನೋದಾದರೆ ಕುಂಕುಮಾರ್ಚನೆ ಮಾಡಲಿಕ್ಕೋಸ್ಕರ ಅಂತ ಪ್ಲೇಟನ್ನು ಇಟ್ಟಿದ್ದೇನೆ. ಹಾಗೆ ಕೆಂಪಾರತಿಯನ್ನು ಸಹ ನಾವು ಸೇತನ್ನು ಮಾಡ್ಕೋಬೇಕು. ಹಾಗೆ ಹಣ್ಣುಗಳು ನಾನು ಬಾಳೆಹಣ್ಣು ನನ್ನ ಅಷ್ಟೇ ಇಟ್ಟಿದ್ದೇನೆ. ನೀವು ಐದು ರೀತಿಯ ಹಣ್ಣುಗಳನ್ನು ಸಹ ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ಹಾಗೆ ಒಂದು ತೆಂಗಿನಕಾಯಿಯನ್ನು ಸಹ ನಾವು ಸಂಕಲ್ಪ ಮಾಡ್ಕೊಂಡು ಪಕ್ಕದಲ್ಲೇ ಇಟ್ಟಿರಬೇಕು. ಮತ್ತು ಕಾಮಾಕ್ಷಿ ದೀಪಕ್ಕೆ ನೀವು ತುಪ್ಪವನ್ನು ಹಾಕಿ ಸಹ ನೀವು ದೀಪಾರಾಧನೆ ಮಾಡಬೇಕು. ಹಾಗೆ ತೀರ್ಥ ತೀರ್ಥವನ್ನು ಸಹ ಸಿದ್ಧ ಮಾಡ್ಕೊಂಡಿದ್ದೀನಿ. ಹಾಗೆ ತಾಂಬೂಲ, ಎಲೆ ಅಡಿಕೆ ದಕ್ಷಿಣೆ, ಹಾಗೆ ಬಾಳೆಹಣ್ಣು, ಹಾಗೆ ಪ್ರಸಾದಕ್ಕೆ ಅನ್ನೋದಾದರೆ ನಾನು ರಸಾಯನ ಮಾಡ್ಕೊಂಡಿದ್ದೇನೆ. ನೀವು ನಾಲ್ಕು ವಾರ ಸಹ ನಾಲ್ಕು ರೀತಿಯ ಪ್ರಸಾದಗಳನ್ನು ನೀವು ಮಾಡಬೇಕು. ಈ ಥರ ನೀವು ಸರಳವಾಗಿ ನೀವು ಪೂಜೆ ಮಾಡಿಕೊಂಡ್ರೆ ಸಾಕು. ನೀವು ನೋಡ್ತಾ ಇರ್ಬೋದು, ಊರಿನ ಕಡ್ಡಿಯನ್ನು ಬೆಳಗ್ಗೆ ಕಾಮಾಕ್ಷಿ ದೀಪವನ್ನು ಸಹ ನಾವು ಆರಾಧನೆ ಮಾಡಿಕೊಂಡು ನಂತರ ಲಕ್ಷ್ಮೀ ಅಷ್ಟೋತ್ತರ ನಾವು ಹೇಳ್ಕೊಂಡು ಅಷ್ಟೋತ್ತರ ಮಾಡ್ಕೋಬೇಕು. ನೀವು ಕುಂಕುಮಾರ್ಚನೆ ಮಾಡಿಕೊಳ್ಳಿ. ಯಾಕೆ ಅನ್ನೋದಾದರೆ ನಾವು ಅದನ್ನು ಪ್ರತಿ ದಿವಸ ಸಹ ನಾವು ಹಚ್ಕೊಂಡ್ರೆ ತುಂಬ ಒಂದು ಶ್ರೇಷ್ಠ. ನೀವು ಒಂದು ದಿವಸ ಕುಂಕುಮಾರ್ಚನೆ ಮಾಡಿ, ಹಾಗೆ ಮತ್ತೊಂದು ದಿವಸ ಬಳೆಗಳಿಂದ ಅರ್ಚನೆ ಮಾಡುವಂಥದ್ದು, ಕವಡೆಗಳಿಂದ ನೀವು ಅರ್ಚನೆ ಮಾಡುವಂಥದ್ದು, ಬೆಳ್ಳಿಯ ಹೂಗಳಿಂದ ನೀವು ಅರ್ಚನೆ ಮಾಡುವಂಥದ್ದು, ನಾಣ್ಯದಿಂದ ಅರ್ಚನೆ ಮಾಡುವಂಥದ್ದು, ಈ ಥರ ಮಾಡಬಹುದು. ಆದರೆ ಕೊನೆಯ ವಾರದಲ್ಲಿ ಮಾತ್ರ ನೀವು ಕುಂಕುಮಾರ್ಚನೆ ಮಾಡಿಕೊಳ್ಳುವಂಥದ್ದು ತುಂಬ ಒಳ್ಳೆಯದು. ಕುಂಕುಮಾರ್ಚನೆ ಆಗಿ ನಂತರ ಕಾಯಿನ ಒಡೆದು ನೀವು ಏನು ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅದೇ ಕಾಯಿನ ನೀವು ಒಡೆದು ಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರದ ಆರತಿ ನಾನು ಮಾಡಿದ್ದೇನೆ. ಹಾಗೆ ನೀವು ಸಾಂಬ್ರಾಣಿ ಧೂಪ ಸಹ ನೀವು ಪ್ರತಿ ಎಲ್ಲ ಕೋಣೆಗೆ ಸಹ ನೀವು ತೋರಿಸ್ಕೊಂಡು ದೇವ್ರ ಮನೆಯಲ್ಲಿ ನೀವು ತಂದು ಇರಬೇಕು. ಆದರೆ ಸಾಂಬ್ರಾಣಿ ಧೂಪನ ಹಾಕೋದ್ರಿಂದ ನಮ್ಮ ಮನೆಯಲ್ಲಿ ಇರುವಂಥ ಒಂದು ನಕಾರಾತ್ಮಕ ಶಕ್ತಿ ಸಹ ಅದು ದೂರವಾಗ್ತದೆ. ಸೊ ಆದ ಕಾರಣ ಹಾಗೆ ಲಕ್ಷ್ಮೀ ದೇವಿಗೆ ಸಹ ಅದು ಪ್ರಿಯವಾಗಿರುವಂಥದ್ದು. ಸೊ ಸಾಂಬ್ರಾಣಿ ಧೂಪವನ್ನು ಹಾಕ್ಕೊಂಡು ಮಂಗಳಾರತಿಯಲ್ಲಿ ಹಾಕಿದ ನಂತರ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ಪೂಜೆನ ಸಮಾಪ್ತಿ ಮಾಡ್ಕೋಬೇಕು. ಇಷ್ಟು ನೀವು ಬೆಳಿಗ್ಗೆ ಪೂಜೆ ಮಾಡ್ಕೊಳ್ಳುವಂಥದ್ದು.
ಹಾಗೆ ಸಂಜೆ ಸಮಯದಲ್ಲಿ ನೀವು ಕುಂಕುಮಕ್ಕೆ ನೀವು ಒಂದು ಎಷ್ಟು ಜನಕ್ಕೆ ಆಗ್ತದೋ ಅಷ್ಟು ನೀವು ಕುಂಕುಮವನ್ನು ಕೊಟ್ಕೊಂಡು ಅವರೆಲ್ಲ ಹೋಗಿ ನಂತರ ನೀವು ಲಕ್ಷ್ಮೀ ದೇವಿಗೆ ನೀವು ಕೆಂಪಾರತಿಯನ್ನು ನೀವು ಮಾಡಬೇಕು. ಕೆಂಪಾರತಿಗೆ ನೀವು ನೋಡ್ತಾ ಇರ್ಬೋದು, ನೀವು ಒಂದು ನೀರಿಗೆ ಸ್ವಲ್ಪ ಮಟ್ಟಿಗೆ ಅರಿಶಿನ ಹಾಗೆ ಜಸ್ಟ್ ಮಟ್ಟಿಗೆ ಕುಂಕುಮವನ್ನು ಹಾಕ್ಕೊಂಡು ಕೆಂಪು ನೀರಾಗಿ ಅದನ್ನು ನೀವು ಪರಿವರ್ತನೆ ಮಾಡಿಕೊಂಡು ನೀವು ಆರತಿ ಇದು ತುಪ್ಪದ ದೀಪವನ್ನು ಇಟ್ಟು ನೀವು ಆರತಿಯನ್ನು ಮಾಡಬೇಕಾಗಿರುವಂಥದ್ದು. ಆರತಿ ಕೆಂಪಾರತಿ ಮಾಡಿದ ನಂತರ ನೀವು ಕಳಸವನ್ನು ಸ್ವಲ್ಪ ಮಟ್ಟಿಗೆ ಕದಲಿಸಿ ಇಟ್ಟರೆ ಶನಿವಾರ ಅದನ್ನು ನಾವು ತೆಗಿಬೇಕು. ಶನಿವಾರ ನೀವು ಎಲ್ಲ ಒಂದು ಹೂವು, ಗೆಜ್ಜೆ ವಸ್ತ್ರ ನೀವು ಯಾರು ತುಳಿಯದೇ ಒಂದು ಇರುವಂಥ ಜಾಗಗಳಿಗೆ ಹಾಕಿ. ಹಾಗೆ ನಾವು ಕಾಯಿ ಆಗಿರ್ಬೋದು, ಬ್ಲೌಸ್ ಪೀಸ್, ಬಳೆ ಮತ್ತು ಅರಿಶಿನ ಕೊಂಬಿನ ಮಾಡುವಂಥ ಮಾಂಗಲ್ಯ, ಮುಖಪದ್ಮ ಅಷ್ಟೆಲ್ಲ ನೀವು ತೆಗೆದುಕೊಂಡು ಇಡಿ. ನಿನ್ನ ನೀವು ನಾಲ್ಕು ವಾರ ಸಹ ಅದೇ ಕಾಯಿ, ಬ್ಲೌಸ್ ಪೀಸ್, ಬಳೆಗಳನ್ನು ಇಟ್ಟೇ ನೀವು ಪೂಜೆನ ಮಾಡ್ಕೋಬಹುದು. ಹಾಗೆ ನೀವು ಏನು ನೀವು ಒಡವೆಯನ್ನು ಹಾಕಿರ್ತೀರೋ ಶನಿವಾರ ಅದನ್ನು ನೀವು ಹಾಕ್ಕೊಂಡು ನೀವು ಬೀರುವಿನಲ್ಲಿ ಅದನ್ನು ನೀವು ತೆಗೆದುಕೋಬಹುದು. ಹಾಗೆ ಮತ್ತೆ ಶುಕ್ರವಾರ ನೀವು ಹಾಕುವಾಗ ನೀವು ಅದನ್ನು ಅರಿಶಿನ ನೀರಿನಲ್ಲಿ ಶುದ್ಧಿ ಮಾಡಿಕೊಂಡು ನಂತರದಲ್ಲಿ ನೀವು ಹಾಕಬೇಕಾಗಿರುತ್ತದೆ. ಡೈರೆಕ್ಟಾಗಿ ನಾವು ಹಾಕಲು ಒಂದು ಬರುವುದಿಲ್ಲ. ಸೊ ಈ ಥರ ನೀವು ಪೂಜೆ ಮಾಡಿಕೊಳ್ಳುವಂಥದ್ದು. ಯಾವ ಸಮಯದಲ್ಲಿ ಪೂಜೆನ ಮಾಡಬೇಕು ಅನ್ನೋದಾದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಳ್ಳುವಂಥದ್ದು ತುಂಬಾ ಶ್ರೇಷ್ಠ. ಬ್ರಾಹ್ಮಿ ಮುಹೂರ್ತ ನಿಮಗೆ ತಪ್ಪಿದ್ದೇ ಆದಲ್ಲಿ ನಮಗೆ ಶುಕ್ರವಾರ ನಮಗೆ ಹತ್ತು ಗಂಟೆ ಅಂದರೆ ಹತ್ತುವರೆಯಿಂದ ನಮಗೆ ರಾಹುಕಾಲವಿರ್ತದೆ. ಹತ್ತು ಗಂಟೆವರೆಗೆ ನೀವು ಪೂಜೆ ಒಂದು ಮುಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ಆಷಾಢ ಶುಕ್ರವಾರ ಅಥವಾ ಆಡಿ ಶುಕ್ರವಾರದ ಒಂದು ಲಕ್ಷ್ಮೀ ಪೂಜಾ ವಿಧಾನ ಸಹ ತಿಳಿಸ್ಕೊಟ್ಟಿದ್ದೇನೆ. ಪ್ರಸಾದ ನೀವು ಪ್ರತಿ ವಾರ ಸಹ ನೀವು ವಿವಿಧ ರೀತಿಯ ಒಂದು ಪ್ರಸಾದಗಳನ್ನು ಸಹ ನೀವು ಮಾಡ್ಕೋಬಹುದು. ಲಕ್ಷ್ಮೀ ದೇವಿಗೆ ಇಷ್ಟವಾಗಿರುವಂಥ ನಾಲ್ಕು ರೀತಿಯ ಪ್ರಸಾದವನ್ನು ನೀವು ನಾಲ್ಕು ವಾರದಲ್ಲಿ ನೀವು ಮಾಡ್ಕೋಬಹುದು. ಹಾಗೆ ಹಾಗೆ ಕೊನೆಯ ವಾರದಲ್ಲಿ ನೀವು ಹೋಳಿಗೆ ಮಾಡಿದರೆ ತುಂಬಾ ಒಳ್ಳೆಯದು. ಇಲ್ಲವಾದರೆ ಪಾಯಸ ಈ ಥರ ನೀವು ವಿಶೇಷವಾಗಿ ಪ್ರಸಾದ ಮಾಡಿಕೊಂಡು ಪೂಜೆಯನ್ನು ನೀವು ಸಮಾಪ್ತಿ ಮಾಡಬೇಕಾಗುವಂಥದ್ದು. ಇಷ್ಟು ನೀವು ಪೂಜೆ ಮಾಡ್ಕೊಳ್ಳುವಂಥದ್ದು. ನೋಡಿ ಫ್ರೆಂಡ್ಸ್, ಸಂಪೂರ್ಣವಾದ ಒಂದು ಪೂಜೆಯನ್ನು ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.